ನಮಸ್ಕಾರ, T9 News Kannada ಚಾನಲ್ಗೆ ಸ್ವಾಗತ. ನಗರದ ಮಾಳಮಡ್ಡಿಯ ಪ್ರಹ್ಲಾದ್ ವಿದ್ಯಾರ್ಥಿ ನಿಲಯದಲ್ಲಿ ನಿಲಯ ಫೌಂಡೇಶನ್ ಸಹಯೋಗದಲ್ಲಿ ಶನಿವಾರ ಸಂಜೆ ಆರು ಗಂಟೆಗೆ ನಡೆದ ಶಿಷ್ಯ ವೇತನ ವಿತರಣಾ ಸಮಾರಂಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಹಿರಿಯ ಮುಖಂಡರಾದ ದೀಪಕ್ ಚಿಂಚೋರೆಯವರು, ಯುವಕರು ತಂತ್ರಜ್ಞಾನದೊಂದಿಗೆ ಸಂಸ್ಕೃತಿಯನ್ನು ತಿಳಿಯುವುದು ಅವಶ್ಯಕವಾಗಿದೆ ಎಂದು ತಿಳಿಸಿದರು. ತಂತ್ರಜ್ಞಾನದ ಭರಾಟೆಯಲ್ಲಿ ನಮ್ಮ ಸಂಸ್ಕೃತಿ ಸಂಪ್ರದಾಯ ಮರೆಯಬಾರದು ಮತ್ತು ಮೌಲ್ಯಗಳನ್ನು ಉಳಿಸಿಕೊಂಡು ಹೋಗಬೇಕು ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೆಇಎ ಬೋರ್ಡ್ ಸಂಸ್ಥೆಯ ಚೇರ್ಮನ್ ಶ್ರೀಕಾಂತ್ ಪಾಟೀಲ್, ಪೂರ್ಣಿಮಾ ಮುಕುಂದ, ಶ್ರೀಧರ್ ಕತ್ತಿ, ಕೆಆರ್ ದೇಶಪಾಂಡೆ, ನೀಲಾಂಬರಿ ದೇಶಪಾಂಡೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ದೀಪಕ್ ಅದ ನಿಂದ್ಯಾಕೆ ನೆನಪಿಟ್ಟೇನಂದ್ರೆ ನಂದು ಹೆಸರು ದೀಪಕ್. ಅದಕ್ಕೆ ಮೆಮ್ರಿ ಭಾಳ ಐತೆ ಅಂತ ತಿಳ್ಕೊಬೇಡಿ. ಆಮೇಲೆ ನಮ್ಮ ವಕೀಲರು ಶ್ರೀಕಾಂತ್ ಪಾಟೀಲ್, ನಮ್ಮ ಅಮೀನ್ ಬಾಯ್ ಅವರು ಎಲ್ಲ ದೇಶಪಾಂಡೆ ಅವರು, ಕೃಷ್ಣ ದೇಶಪಾಂಡೆ ಮತ್ತು ದೀಕ್ಷಿತ್ ಅವರು, ಡಾಕ್ಟರ್ ಕಲ್ಗುಡ್ ಅವರು, ಸಾದಾ ಶ್ರೀನಿವಾಸ್ ಕಲ್ಗುಡ್ ಅವರು, ಅವ್ರ ಹೆಸರು ಬಡೋದಕ್ಕೆ ಹೋಗಿದ್ದೆ ನಾನು.